ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ ಮತ್ತು ಸದಸ್ಯರ ಪದಗ್ರಹಣ ಸಮಾರಂಭ ಅಭಿಮಾನಿಗಳ ಹರಕೆ ಹಾರೈಕೆಗಳೊಂದಿಗೆ ಮಡಿಕೇರಿಯಲ್ಲಿ ಬುಧವಾರ ನಡೆಯಿತು. ಜಿಲ್ಲೆಯಲ್ಲದೆ ಹೊರ ಜಿಲ್ಲೆಗಳಿಂದಲೂ ಬಂದಿದ್ದ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಹಿತೈಷಿಗಳು ರಾಜೇಶ್ ಯಲ್ಲಪ್ಪ ಮತ್ತು ಸದಸ್ಯರಿಗೆ ಹಾರಾರ್ಪಣೆ ಮಾಡಿ ಶಾಲು ಹೊದಿಸಿ ಅಭಿನಂದಿಸಿದರು. ಸಭಾಧ್ಯಕ್ಷ ಸ್ಥಾನದಿಂದ ಮಾತನಾಡಿದ ರಾಜೇಶ್ ಯಲ್ಲಪ್ಪ, ಪ್ರಸ್ತುತ ಪ್ರವಾಸೋದ್ಯಮ ಬೆಳೆಯುತ್ತಿರುವುದರಿಂದ ಜಿಲ್ಲೆಯಲ್ಲಿ ಆರ್ಥಿಕ ಪರಿಸ್ಥಿತಿಯು ಸುಧಾರಣೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಕೆಲವು ಪ್ರಕರಣದಲ್ಲಿ ಭೂ ಪರಿವರ್ತನೆ ಅನಿವಾರ್ಯ ಎಂದರು. ಹೀಗಿದ್ದರೂ ಪರಿಸರಕ್ಕೆ ಹಾನಿಯಾಗದಂತೆ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುವುದು. ಮೂಡಾದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ಎಲ್ಲವನ್ನೂ ಶಾಸಕರ ಗಮನಕ್ಕೆ ತರಲಾಗಿದೆ. ಪ್ರಸ್ತುತ ಸಾರಿಗೆ ಇಲಾಖೆಯ ಕಟ್ಟಡದಲ್ಲಿ ಬಾಡಿಗೆ ಆಧಾರದಲ್ಲಿ ಮೂಡಾ ಕಾರ್ಯಾಚರಿಸುತ್ತಿದೆ. ಹೊಸ ಕಚೇರಿ ನಿರ್ಮಾಣವಾಗಬೇಕಿದೆ. ಫಾರಂ ನಂಬರ್ ತ್ರೀ ನೀಡಿಕೆಯಲ್ಲೂ ಸಮಸ್ಯೆಗಳಿವೆ. ಕಾನೂನಿನ ತೊಡಕಿನಿಂದಾಗಿ ಹಳೆಯ ಲೇಔಟ್ಗಳಲ್ಲಿ ದುರಸ್ತಿ ಅಥವಾ ನೆಲಸಮ ಮಾಡಲು ಸಾಧ್ಯವಿಲ್ಲ. ಈ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಮುಂದಿನ ನಿರ್ಧಾರ ತಳೆಯಲಾಗುವುದು ಎಂದ ಅವರು, ಮೂಡಾ ವ್ಯಾಪ್ತಿಗೆ ಐದು ಪಂಚಾಯಿತಿಗಳ ಎಂಟು ಗ್ರಾಮಗಳು ಒಳಪಡುತ್ತಿದ್ದು, ಕಾನೂನಿನ ಅವಕಾಶಗಳನ್ನು ಬಳಸಿಕೊಂಡು ಅಭಿವೃದ್ಧಿಯತ್ತ ಚಿತ್ತ ಹರಿಸಲಾಗುವುದು ಎಂದು ರಾಜೇಶ್ ಯಲ್ಲಪ್ಪ ಹೇಳಿದರು. ಮಡಿಕೇರಿಯ ಮಾಸ್ಟರ್ ಪ್ಲಾನ್ ಪರಿಷ್ಕರಣೆಯಾಗಿಲ್ಲ. ಈ ಗಂಭೀರ ವಿಚಾರದ ಬಗ್ಗೆಯೂ ತಜ್ಞರೊಂದಿಗೆ ಚರ್ಚಿಸಿ ಕಾರ್ಯೋನ್ಮುಖರಾಗುತ್ತೇವೆ ಎಂದು ರಾಜೇಶ್ ಯಲ್ಲಪ್ಪ ಹೇಳಿದರು.
ಒಂದು ಹಣಕಾಸಿನ ಏನಾದ್ರು ಸ್ವಲ್ಪ ಮುಂದೆ ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂದರೆ ಪ್ರವಾಸೋದ್ಯಮಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿರೋದ್ರಿಂದ, ಹಾಗಾಗಿ ಪ್ರವಾಸೋದ್ಯಮವನ್ನು ನಾವು ಬೆಳೆಸುವ ನಿಟ್ಟಿನಲ್ಲಿ ಕೆಲವು ಮಟ್ಟಿಗೆ ನಮಗೆ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ಭೂ ಪರಿವರ್ತನೆ ಅನಿವಾರ್ಯತೆ ಆಗಿರೋದ್ರಿಂದ ಅದನ್ನು ನೋಡ್ಕೊಂಡು ಮಾಡೋಂಥ ಕೆಲಸಗಳನ್ನ ಹಿರಿಯರ ಸಲಹೆಗಳನ್ನ ಪಡ್ಕೊಂಡು ಮಾಡೋಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಅದನ್ನು ಕೂಡ ಆ ನಿಟ್ಟಿನಲ್ಲಿ ಕೂಡ ನಾವು ಗಮನವನ್ನು ಹರಿಸ್ತೇವೆ. ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧ ಪ್ರಾಧಿಕಾರದಲ್ಲಿ ಐದು ಪಂಚಾಯತಿ, ಎಂಟು ಎಂಟು ವಿಲೇಜ್ಗಳು, ಗ್ರಾಮಗಳು ಜೊತೆಗೆ ಮಡಿಕೇರಿ ನಗರ ಬರೋದ್ರಿಂದ ಇಲ್ಲಿರುವಂಥ ಹಲವಷ್ಟು ಸಮಸ್ಯೆಗಳು ನಾನು ಈಗಾಗಲೇ ಶಾಸಕರ ಜೊತೆ ಚರ್ಚೆಯನ್ನು ಮಾಡಿದ್ದೇನೆ. ನೀವು ಇವತ್ತು ಏನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಈ ವ್ಯಾಪ್ತಿಯಲ್ಲಿ, ಮೂಡ ವ್ಯಾಪ್ತಿಯಲ್ಲಿ ಅಥವಾ ಟೌನ್ ಪ್ಲಾನಿಂಗ್ ವ್ಯಾಪ್ತಿಯಲ್ಲಿ ಇರ್ಬೋದು, ನೀವು ಒಂದು ಹತ್ತು ಎಕರೆ ಕಾಫಿ ತೋಟವನ್ನು ತಕ್ಕೊಂಡು ನೀವು ಅಲ್ಲಿ ಮನೆ ಕಟ್ಟಿ ನೀವು ಅಲ್ಲಿ ವಾಸ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಕೂಡ ನಮ್ಮಲ್ಲಿ ಅವಕಾಶ ಇಲ್ಲ. First of all change of land ಆಗುತ್ತೆ ಆಗಬೇಕಾಗುತ್ತೆ, ಅಗ್ರಿಕಲ್ಚರ್ ನಾನ್ ಅಗ್ರಿಕಲ್ಚರ್ ಆಗಬೇಕಾಗುತ್ತೆ, ಸಿ ಡಿ ಪಿಲಿ ಆಗಬೇಕು. ಅದೊಂದು ದೊಡ್ಡ ಪ್ರಾಸೆಸ್, ಭಾಳ ಬಹುಶಃ ಆರು ತಿಂಗಳು ಒಂದು ವರ್ಷ ತಗೊಳ್ಳುವಂಥ ಒಂದು ಪ್ರಾಸೆಸ್ ನನಗೆ ನನ್ನ ಗಮನಕ್ಕೆ ಬಂದಿರುವ ಹಾಗೆ. ಸೊ ಅದನ್ನು ಯಾರಾದರೂ ಒಂದು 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 ತೋಟದೊಳಗಡೆ ಮನೆ ಕಟ್ಟಿ ನೆಮ್ಮದಿಯಿಂದ ನಿರ್ಮಾಣ ಮಾಡಿ ಮನೆ ನಿರ್ಮಾಣ ಮಾಡಿ ಇರಲಿಕ್ಕೆ ಇವತ್ತು ಆಗದಿರುವಂಥ ಸಾಕಷ್ಟು ಅನ್ಸೈಂಟಿಫಿಕ್ ಕಂಡೀಷನ್ಸ್ ಇರೋದ್ರಿಂದ ಅದನ್ನೆಲ್ಲ ಒಂದು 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 ಮಟ್ಟಿಗೆ ಒಂದು ಹಂತಕ್ಕೆ ತಂದನ್ನು ಪಡೆಯುವಂಥ ಕೆಲಸಗಳನ್ನ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಹಾಗಾಗಿ ಈಗಾಗಲೇ ಮಡಿಕೇರಿಯ ಮಾಸ್ಟರ್ ಪ್ಲಾನ್ ರಿವೈಸ್ ಆಗುವಂಥದ್ದು ಬಹುಶಃ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಬೇಕಾಗಿತ್ತು. ಪ್ರತಿ ಐದು ವರ್ಷಕ್ಕೊಮ್ಮೆ ಆಗುವಂಥದ್ದು. ಎರಡು ಸಾವಿರದ ಹದಿನಾರರಲ್ಲಿ ಆದದ್ದು ಕೊನೆಯ ಬಾರಿಗೆ ಆಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಸ್ಟರ್ ಪ್ಲಾನ್ ರಿವೈಸ್ ಆಗಬೇಕಾಗಿತ್ತು, ಅದು ಇವತ್ತರೆಗೂ ಆಗಲಿಲ್ಲ. ಬಹುಶಃ ಎರಡು ಸಾವಿರದ ಇಪ್ಪತ್ತೊಂದನ್ನ ಆಗದೇ ಇರೋದನ್ನ ನಾವು ಈಗ ಈಗಾಗಲೇ ಶಾಸಕರ ಹಾಗೂ ನಮ್ಮ ಹಿರಿಯ ಸರ್ಕಾರದ ಮಟ್ಟದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆ ಮಾಸ್ಟರ್ ಪ್ಲಾನ್ ರಿವೈಸ್ ಮಾಡೋದ್ರಿಂದ ನನಗೆ ಏನೆಲ್ಲ ಕಾನೂನುಗಳಿಗೆ ತೊಡಕುಗಳಿದೆ ಅದನ್ನೆಲ್ಲ ಆ ಮಾಸ್ಟರ್ ಪ್ಲಾನ್ ರಿವೈಸ್ ಮಾಡೋದ್ರ ಮುಖಾಂತರ ನಾವು ಅದನ್ನೆಲ್ಲ ಒಂದು ಮಟ್ಟಕ್ಕೆ ತರುವಂಥ ಕೆಲಸಗಳನ್ನ ಮಾಡ್ಬೋದು. ಅದನ್ನು ಆದಷ್ಟು ಬೇಗ ಮಾಡಿಕೊಡ್ಲಿಕ್ಕೆ ನಾನು ಮತ್ತೊಮ್ಮೆ ಶಾಸಕರಲ್ಲಿ ಈಗ ನನಗೆ ಹೇಳ್ತಾ ವಿಚಾರಗಳನ್ನ ತಾವು ದಯವಿಟ್ಟು ಗಮನಹರಿಸಿ ಮಾನ್ಯ ಸಚಿವರ ಹತ್ರ ಮಾತಾಡಿ ಇದನ್ನು ಸಾಲ್ವ್ ಮಾಡಿಕೊಡ್ಬೇಕಂತ ಸಹ ನಾನು ಕೇಳ್ಕೊಳ್ತೇನೆ. ಹಾಗೆ ರಾಜಕೀಯವಾಗಿ ತಮ್ಮಗಳೆಲ್ಲರ ಆಶೀರ್ವಾದ, ಸಹಕಾರ, ಸ್ನೇಹಿತರ ಒಂದು ಒಂದು ಹಿತೈಷಿಗಳ ಒಂದು ಸಹಕಾರದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬೆಳೆದು ಬಂದೀನಿ ಅಂತಾರೆ ನಿಮ್ಮನ್ನೆಲ್ಲ ನಾನು ತುಂಬ ಯೋಚನೆ ಮಾಡ್ಕೊಳ್ತೇನೆ. ಮುಖ್ಯವಾಗಿ ಪಕ್ಷದ ನಾಯಕರುಗಳು, ಲೀಡರ್ಗಳು ಎಲ್ಲರೂ ನಮಗೆ ದೊಡ್ಡ ಮಟ್ಟದಲ್ಲಿ ಸಹಕಾರ ಮಾಡಿದ್ದಾರೆ. ಜೊತೆಗೆ ನನ್ನ ತ ಮಾತಾಪಿತೃಗಳು, ತಂದೆ ತಾಯಿಯವರು ಕೂಡ ನನಗೆ ಒಂದು ದೊಡ್ಡ ಮಟ್ಟದಲ್ಲಿ ರಾಜಕೀಯವನ್ನು ಬೆಳಲಿಕ್ಕೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ನನ್ನ ತಂದೆಯವರು ರಾಜಕೀಯ ರಂಗದಲ್ಲಿ ಇದ್ದರೆ ನಾನು ರಾಜಕೀಯಕ್ಕೆ ಬರಲಿಕ್ಕೆ ಒಂದು ಅವಕಾಶ ಆಯಿತು. ಸೊ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೇನೆ. ಹಾಗೂ ಬಹಳಷ್ಟು ದೂರದ ಊರುಗಳಿಂದ, ಮೈಸೂರು, ಬೆಂಗಳೂರು ಕಡೆಯಿಂದ ಹಿರಿಯರು ಕೂಡ ನಮ್ಮನ್ನು ಇವತ್ತು ಇಶ ನಮಗೆ ಒಂದು ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ. ನಿಮ್ಮನ್ನು ಕೂಡ ನಾನು ಭಾಳ ಮನದಾಳದಿಂದ ನಾನು ನಿಮ್ಮನ್ನು ಆರಿಸ್ಕೊಳ್ತಾ, ನಮ್ಮ ಹಿರಿಯರಾದಂಥ ನನ್ನ ಅಣ್ಣನಂಥ ವಿಶ್ವದ ದಿನೇಶ್ ಮತ್ತು ಅವರ ಸಂಸಾರ ಕೂಡ ಬಂದಿದ್ದಾರೆ, ಅವರು ಕೂಡ ಸ್ಮರಿಸ್ಕೊಳ್ತೇನೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ.
ಸಮಾರಂಭದಲ್ಲಿ ಮೂಡಾ ಸದಸ್ಯರುಗಳಾದ ಮಿನಾಸ್ ಪ್ರವೀಣ್, ಕಾನೆಹಿತ್ಲು ಮೊನ್ನಪ್ಪ, ಮುಂಡಂಡ ಸುದೈ, ಆರ್ಪಿ ಚಂದ್ರಶೇಖರ್, ಮಾಜಿ ಶಾಸಕರುಗಳಾದ ವೀಣಾ ಅಚ್ಚಯ್ಯ, ಕಳಲೆ ಕೇಶವಮೂರ್ತಿ, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಮೂಡಾ ಮಾಜಿ ಅಧ್ಯಕ್ಷರುಗಳಾದ ಸುರಯ್ಯ ಅಬ್ರಾರ್, ಟಿಪಿ ರಮೇಶ್, ಎಸಿ ದೇವಯ್ಯ, ಕಾಂಗ್ರೆಸ್ ಮುಖಂಡರಾದ ವಿಪಿ ಶಶಿಧರ್, ಕೆಎಂ ಲೋಕೇಶ್, ಸುಜು ತಿಮ್ಮಯ್ಯ, ಕೊಲ್ಯದ ಗಿರೀಶ್, ಮೀದೇರಿರ ನವೀನ್, ಪಟ್ಟಡ ರಂಜಿ ಪುಣಚ, ಎಂಎಂ ಯಾಕೂಬ್, ಬಿಬಿ ಸತೀಶ್ ಕುಮಾರ್, ಅಂಬೇಕಲ್ ನವೀನ್, ಬಸವರಾಜ್, ಜೆಜೆ ಕಾರ್ಯಪ್ಪ, ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷ ಮಂದ್ರಿರ ಮೋಹನ್ ದಾಸ್, ಮಾಜಿ ಕೌನ್ಸಿಲರ್ ಬಿಎಂ ಯಲ್ಲಪ್ಪ, ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಸ್ಎಂ ಚಂಗಪ್ಪ, ನಗರಸಭಾ ಮಾಜಿ ಅಧ್ಯಕ್ಷ ಎಚ್ಎಂ ನಂದಕುಮಾರ್, ಮಾಜಿ ಸದಸ್ಯರುಗಳಾದ ಸತೀಶ್ ಪೈ, ಅಬ್ದುಲ್ ರಜಾಕ್, ಸರ್ವೋದಯ ಸಮಿತಿ ಅಧ್ಯಕ್ಷ ಅಂಬೇಕಲ್ ಕುಶಾಲಪ್ಪ, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್, ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಆದಂ ಮತ್ತಿತರರು ಹಾಜರಿದ್ದರು.